My precious friend, God wants to keep you alive.
ನನ್ನ ಅಮೂಲ್ಯ ಸ್ನೇಹಿತನೇ, ನೀವು ಜೀವಿಸಬೇಕೆಂದು ದೇವರು ಬಯಸುತ್ತಾರೆ.
Alive and well in everything.
ಬದುಕಿ ಎಲ್ಲದರಲ್ಲಿ ಉತ್ತಮವಾಗಿರಬೇಕು.
In Ephesians two and verse five,
ಎಫೆಸ ಎರಡು ಐದರಲ್ಲಿ ಸತ್ಯವೇದವು ಹೇಳುತ್ತದೆ,
the Bible says, God made us alive with Christ, even when we were dead in transgressions. It is by grace you are saved.
ಅಪರಾಧಗಳ ದೆಸೆಯಿಂದ ಸತ್ತವರಾಗಿದ್ದ ನಮ್ಮನ್ನು ಕ್ರಿಸ್ತನೊಂದಿಗೆ ಬದುಕಿಸಿದನು, ಕೃಪೆಯಿಂದಲೇ ನೀವು ರಕ್ಷಣೆ ಹೊಂದಿದವರಾಗಿದ್ದೀರಿ.
Jesus said, I am the life, I am the resurrection.
ನಾನೇ ಜೀವವು ಪುನರುತ್ಥಾನವಾಗಿದ್ದೇನೆ ಎಂದು ಯೇಸು ಹೇಳಿದರು.
He who believes in me, though he were dead, yet he shall live.
ನನ್ನನ್ನು ನಂಬುವವನು ಸತ್ತರೂ ಅವನು ಬದುಕುವನು ಎಂದು ಯೇಸು ಹೇಳುತ್ತಾರೆ.
When you are in Christ, you will have resurrection.
ನೀವು ಕ್ರಿಸ್ತನಲ್ಲಿರುವಾಗ ನಿಮಗೆ ಪುನರುತ್ಥಾನವಿರುವುದು
And you will die to transgressions, die to sin.
ಮತ್ತು ನೀವು ಪಾಪಕ್ಕೆ ಮತ್ತು ಅಪರಾಧಕ್ಕೆ ನೀವು ಸತ್ತವರಾಗಿದ್ದೀರಿ.
Yes, that's the power of God that's coming upon you right now.
ಅದುವೇ ದೇವರ ಶಕ್ತಿ ಈಗಲೇ ನಿಮ್ಮ ಮೇಲೆ ಇಳಿದು ಬರುತ್ತಲಿದೆ.
You will die to sin.
ನೀವು ಪಾಪಕ್ಕಾಗಿ ಸಾಯುವಿರಿ.
As you confess your sin and turn to God and hand over every weakness to Him.
ನಿಮ್ಮ ಪಾಪಗಳನ್ನು ಅರಿಕೆ ಮಾಡಿ ನೀವು ದೇವರ ಕಡೆಗೆ ಸಂಪೂರ್ಣ ಮನಸ್ಸಿನಿಂದ ತಿರುಗಿಕೊಳ್ಳುವುದಾದರೆ
And you will be connected to Jesus.
ನೀವು ಯೇಸುವಿನ ಸಂಬಂಧದಲ್ಲಿ ಇರುವಿರಿ.
Because Jesus is the only one who has power to forgive sins.
ಪಾಪಗಳನ್ನು ಕ್ಷಮಿಸುವ ಶಕ್ತಿ ಯೇಸುವಿಗೆ ಮಾತ್ರವಿದೆ.
Because it is only He who sacrificed Himself on the cross, shed His blood for your sins and my sins to be forgiven.
ನಿನ್ನ ಮತ್ತು ನನ್ನ ಪಾಪಗಳು ಕ್ಷಮಿಸಲ್ಪಡುವುದಕ್ಕಾಗಿ ಶಿಲುಬೆ ಮೇಲೆ ಬಲಿದಾನವಾಗಿ ಯೇಸು ಅರ್ಪಿಸಿಕೊಟ್ಟು ತನ್ನ ರಕ್ತವನ್ನು ಚೆಲ್ಲಿದನು.
By His blood we are cleansed from sin.
ಆತನ ರಕ್ತದಿಂದ ನಾವು ಪಾಪದಿಂದ ತೊಳೆಯಲ್ಪಟ್ಟಿದ್ದೇವೆ.
Today He will cleanse you and transform you.
ಇಂದೇ ಆತನು ನಿಮ್ಮನ್ನು ತೊಳೆದು ನಿಮ್ಮನ್ನು ಪರಿವರ್ತಿಸುವನು.
As you surrender to Him,
ನೀವು ಆತನಿಗೆ ಸಮರ್ಪಿಸಿಕೊಡುವಾಗ ನೀವು ಅಪರಾಧಗಳಿಗಾಗಿ ಸಾಯುವಿರಿ.
you will die to transgression. You will live in Jesus.
ಯೇಸುವಿನಲ್ಲಿ ನೀವು ಜೀವಿಸುವಿರಿ.
There will be resurrection
ಅಲ್ಲಿ ಪುನರುತ್ಥಾನವಿರುವುದು
in every area of your life.
ನಿಮ್ಮ ಜೀವಿತದ ಎಲ್ಲ ಕ್ಷೇತ್ರಗಳಲ್ಲಿಯೂ.
Karunakaran from Bangalore gave this testimony.
Karunakaran ಬೆಂಗಳೂರಿನಿಂದ ಈ ಸಾಕ್ಷಿ ಕೊಟ್ಟರು.
Wife's name is Selvi.
ಪತ್ನಿ ಹೆಸರು ಸೆಲ್ವಿ.
And he had nothing to do with.
ಅವರಿಗೆ ಏನೂ ಗೊತ್ತಿರಲಿಲ್ಲ.
He was a painting contractor,
ಅವರು ಪೇಂಟಿಂಗ್ ಗುತ್ತೇದಾರನಾಗಿದ್ದರು.
had three children, but he was drinking, drinking all the time.
ಮೂವರು ಮಕ್ಕಳಿದ್ದರು. ಆದರೆ ಅವನು ಕುಡಿಯುತ್ತಿದ್ದನು. ಎಲ್ಲ ಸಮಯದಲ್ಲಿ ಕುಡಿಯುತ್ತಿದ್ದರು.
But the wife was crying
ಆದರೆ ಪತ್ನಿ ಬಹಳ ಅಳುತ್ತಿದ್ದಳು.
because she had to raise the three children and manage the family.
ಯಾಕೆಂದರೆ ಆಕೆ ಮೂರು ಮಕ್ಕಳನ್ನು ಬೆಳೆಸಿ ಕುಟುಂಬ ನಡೆಸಬೇಕಾಗಿತ್ತು.
At that time, they were watching the Jesus Calls T V program.
ಆ ಸಮಯದಲ್ಲಿ ಯೇಸು ಕರೆಯುತ್ತಾನೆ ಟಿವಿ ಕಾರ್ಯಕ್ರಮ ವೀಕ್ಷಿಸುತ್ತಿದ್ದರು.
On that day exactly, I prayed for those who are addicted to alcohol.
ಆ ದಿನ ನಿಖರವಾಗಿ ಕುಡಿತದಲ್ಲಿ ಇರುವವರಿಗಾಗಿ ನಾನು ಪ್ರಾರ್ಥನೆ ಮಾಡುತ್ತಿದ್ದೇನು.
The husband went and laid in his room.
ಪತಿ ಹೋಗಿ ತನ್ನ ಕೋಣೆಯಲ್ಲಿ ಮಲಗಿಕೊಂಡನು.
And as the wife cried out to God, saying, "Deliver my husband, Lord," even as I was praying, somebody entered his room and touched the husband.
ನಾನು ಪ್ರಾರ್ಥನೆ ಮಾಡುತ್ತಿರುವಾಗ ಪತ್ನಿಯು ಬಹಳವಾಗಿ ಕೂಗಿಕೊಂಡು ಪ್ರಾರ್ಥಿಸಲು, ದೇವರೇ, ನನ್ನ ಪತಿಗೆ ಬಿಡುಗಡೆಯನ್ನು ಕೊಡು. ಯಾರೋ ಆತನ ಕೋಣೆ ಒಳಗೆ ಹೋಗಿ ಅವನನ್ನು ಸ್ಪರ್ಶ ಮಾಡಿದರು.
He got up as a new man.
ಹೊಸ ಮನುಷ್ಯನಾಗಿ ಅವರು ತಿರುಗಿ ಎದ್ದರು.
All his craving for alcohol left him.
ಕುಡಿತಕ್ಕಾಗಿ ಇರುವ ಎಲ್ಲ ಆಸೆಗಳು ಅವರನ್ನು ಬಿಟ್ಟು ಹೋದವು.
He was a free man. All the addictions had gone.
ಎಲ್ಲ ಚಟಗಳು ಬಿಟ್ಟು ಹೋಗಿ ಸ್ವತಂತ್ರ ವ್ಯಕ್ತಿಯಾಗಿ ಬದಲಾದರು.
And then he started working well.
ಮುಂದೆ ಚೆನ್ನಾಗಿ ಕೆಲಸ ಮಾಡುವುದಕ್ಕೆ ಪ್ರಾರಂಭಿಸಿದರು.
They joined the children in the Young Partners Plan.
ಮಕ್ಕಳನ್ನು ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿದರು.
And they themselves joined in the family blessing plan of Jesus Calls.
ಅವರು ಯೇಸು ಕರೆಯುತ್ತಾನೆ ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ಸೇರಿದರು.
God blessed them, lifted them up, and gave them their own house.
ದೇವರು ಅವರನ್ನು ಆಶೀರ್ವದಿಸಿ ಮೇಲೆತ್ತಿ ಅವರಿಗೆ ತಮ್ಮ ಸ್ವಂತ ಮನೆಯನ್ನು ಕೊಟ್ಟಿದ್ದಾರೆ.
What a great joy.
ಎಂತಹ ದೊಡ್ಡ ಆನಂದ!
When you are in Christ, you will come alive. You will come alive when you give your life to Jesus.
ನೀವು ನಿಮ್ಮ ಜೀವಿತ ಯೇಸುವಿಗೆ ಕೊಡುವಾಗ ಕ್ರಿಸ್ತನಲ್ಲಿ ನೀವು ಬದುಕುವವರಾಗುತ್ತೀರಿ.
Father, let every sin and craving for sin leave them in Jesus' name.
ತಂದೆಯೇ, ಎಲ್ಲ ಪಾಪಗಳು, ಪಾಪಕ್ಕೆ ಇರುವ ಎಲ್ಲ ಆಸೆಗಳು ಅವರನ್ನು ಬಿಟ್ಟು ಹೋಗಲಿ.
Every addiction, leave their blood and their spirit.
ಎಲ್ಲ ಚಟಗಳು ಅವರ ರಕ್ತವರ ಆತ್ಮವನ್ನು ಬಿಟ್ಟು ಹೋಗಲಿ.
Set them free, Lord.
ಅವರನ್ನು ಸ್ವತಂತ್ರರನ್ನಾಗಿ ಮಾಡು ಕರ್ತನೆ.
Even as they leave the drugs, let them not have any withdrawals, Lord.
ಅವರು ಮಾದಕ ವಸ್ತುಗಳನ್ನು ಬಿಡುವಾಗ ಅವರಿಗೆ ಯಾವ ತೊಂದರೆಗಳಾಗಬಾರದು ಕರ್ತನೆ.
Strengthen them by your power.
ನಿನ್ನ ಶಕ್ತಿಯಿಂದ ಅವರನ್ನು ಬಲಗೊಳಿಸು, ಅವರನ್ನು ಪುನರುತ್ಥಾನಗೊಳಿಸು, ಅವರನ್ನು ಅಭಿವೃದ್ಧಿಗೊಳಿಸು, ಅವರ ಆತ್ಮವನ್ನು ಆಶೀರ್ವದಿಸು,
Resurrect them. Prosper them. Bless their studies. Prosper them in their jobs and businesses.
ಅವರ ಉದ್ಯೋಗ ಮತ್ತು ವ್ಯಾಪಾರದಲ್ಲಿ ಅವರನ್ನು ಅಭಿವೃದ್ಧಿಗೊಳಿಸು, ಅವರ ವ್ಯವಸಾಯವನ್ನು ಅಭಿವೃದ್ಧಿಗೊಳಿಸು,
And prosper the cultivation. Honor them richly.
ಅವರನ್ನು ಸನ್ಮಾನಿಸು, ಅವರಿಗೆ ಒಳ್ಳೆಯ ಆರೋಗ್ಯ ಮತ್ತು ಸಮಾಧಾನ ಕೊಡು.
Give them good health and peace. Let sin come out
ಪಾಪವು ಹೊರಗೆ ಬರಲಿ ಯೇಸುವಿನ ನಾಮದಲ್ಲಿ, Amen.
in Jesus' name. Amen. My friend, please enroll yourself in the family blessing plan of Jesus Calls for your blessing.
ನನ್ನ ಸ್ನೇಹಿತನೇ, ನಿಮ್ಮ ಆಶೀರ್ವಾದಕ್ಕಾಗಿ ಯೇಸು ಕರೆಯುತ್ತಾನೆ ಕುಟುಂಬ ಆಶೀರ್ವಾದ ಯೋಜನೆಯಲ್ಲಿ ನಿಮ್ಮನ್ನು ನೋಂದಾಯಿಸಿಕೊಳ್ಳಿರಿ.
Go to the website jesus calls dot org
Jesus calls dot O R G ವೆಬ್ಸೈಟ್ಗೆ ಭೇಟಿ ನೀಡಿರಿ
or call the number that's on the screen.
ಅಥವಾ ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ Paul Dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.